ಕಾಯಿಲೆಯ ಸ್ವರೂಪ ಮತ್ತು ಕಾರಣ ಗುರುತಿಸುವ ಸಮಗ್ರ ಸೇವೆ ಒದಗಿಸುವ ಭಾರತದ ಅತಿದೊಡ್ಡ ಸಂಸ್ಥೆಯಾಗಿರುವ ಆರತಿ ಸ್ಕ್ಯಾನ್ಸ್ ಅಂಡ್ ಲ್ಯಾಬ್ಸ್ ತನ್ನ ಜಯನಗರ ಕೇಂದ್ರದಲ್ಲಿ ಹೊಸ ಕಾರ್ಯಕ್ಷಮತೆ ಮತ್ತು ವ್ಯಕ್ತಿಗಳು ದೀರ್ಘಾವಧಿವರೆಗೆ ಆರೋಗ್ಯದಿಂದ ಇರಲು ಆದ್ಯತೆ ನೀಡುವ ಲಾಂಗೆವಿಟಿ ಲ್ಯಾಬ್ ವೈಟಲ್ ಇನ್‌ಸೈಟ್ಸ್ ಆರಂಭಿಸಿದೆ. ಈ ಸೌಲಭ್ಯವನ್ನು ರಾಯಲ್ ಚಾಲೆಂಜರ್ಸ್ ತಂಡದ ದೈಹಿಕ ಕಾರ್ಯಕ್ಷಮತೆ ತರಬೇತುದಾರರು ಆಗಿರುವ ಪ್ರೈಮಲ್ ಪ್ಯಾಟರ್ನ್ಸ್ನ ಸಂಸ್ಥಾಪಕ ಬಸು ಶಂಕರ್ ಅವರು ಉದ್ಘಾಟಿಸಿದರು. ಮುಖ್ಯ ವಿಕಿರಣ ತಜ್ಞೆ ಮತ್ತು ನಿರ್ದೇಶಕಿ ಡಾ. ಆರತಿ ಪ್ರಸನ್ನ, ವಿಕಿರಣ ತಜ್ಞ ಹಾಗೂ ಮತ್ತು ನಿರ್ದೇಶಕ ಡಾ. ಪ್ರಸನ್ನ ವಿಘ್ನೇಶ್ ಮತ್ತು ವಿಕಿರಣ ತಜ್ಞ ಮತ್ತು ನಿರ್ದೇಶಕ ಡಾ. ಅರುಣ್ ಕುಮಾರ್ ಗೋವಿಂದರಾಜನ್ ಅವರು ಉದ್ಘಾಟನಾ ಸಮಾರಂಭದಲ್ಲಿ ಉಪಸ್ಥಿತರಿದ್ದರು. ವೈಟಲ್ ಇನ್‌ಸೈಟ್ಸ್ ವಾಡಿಕೆಯ ಆರೋಗ್ಯ ತಪಾಸಣೆಗಳನ್ನು ಮೀರಿ ವ್ಯಕ್ತಿಗಳ ದೇಹವನ್ನು ಮೂರು ಆಯಾಮಗಳಲ್ಲಿ ಪರೀಕ್ಷೆಗೆ ಒಳಪಡಿಸಲಿದೆ. ಸಂಪೂರ್ಣ ದೇಹದ magnetic resonance imaging M R I, D X A scan, V O V Max ಪರೀಕ್ಷೆ, ರಕ್ತ ಪರೀಕ್ಷೆಯ ಸಮಗ್ರ ವಿಶ್ಲೇಷಣೆ, ದೈಹಿಕ ಸಾಮರ್ಥ್ಯ ಮತ್ತು ಸಮತೋಲನದ ಮೌಲ್ಯಮಾಪನ ನಡೆಸಲಿದೆ. ಈ ಕೇಂದ್ರವು ದೇಹವು ಹೇಗೆ ಕಾರ್ಯನಿರ್ವಹಿಸುತ್ತದೆ ಮತ್ತು ಹೊಂದಿಕೊಳ್ಳುತ್ತದೆ ಎಂಬುದರ ಸಮಗ್ರ ವಿವರಗಳನ್ನು ಒದಗಿಸಲಿದೆ. ಪ್ರತಿಯೊಂದು ಮೌಲ್ಯಮಾಪನದಲ್ಲಿ ವ್ಯಾಯಾಮ, ಪೋಷಣೆ, ಪೂರಕ ಆಹಾರ ಮತ್ತು ಜೀವನಶೈಲಿಯಾದ್ಯಂತ ವ್ಯಕ್ತಿಗತ ಶಿಫಾರಸುಗಳನ್ನು ಅನುಸರಿಸಲಾಗುವುದು. ಇದು ವ್ಯಕ್ತಿಗಳು ತಮ್ಮ ಆರೋಗ್ಯ ಮತ್ತು ಕಾರ್ಯಕ್ಷಮತೆಯನ್ನು ಪೂರ್ವಭಾವಿಯಾಗಿ ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಈ ಕೇಂದ್ರದ ಉದ್ಘಾಟನಾ ಸಮಾರಂಭದಲ್ಲಿ ವೈಟಲ್ ಇನ್‌ಸೈಟ್ಸ್ ದೇಹದ ಸಮಗ್ರ ಮೌಲ್ಯಮಾಪನ ಒದಗಿಸಲು ಸಂಪೂರ್ಣ ದೇಹದ ಎನ್ಆರ್ಐ, ರಕ್ತದ ಸಮಗ್ರ ಜೈವಿಕ ಗುಣಲಕ್ಷಣ ಮತ್ತು ಕ್ರಿಯಾತ್ಮಕ ಕಾರ್ಯಕ್ಷಮತೆ ಪರೀಕ್ಷೆ ಸಂಯೋಜಿಸುವ ವೈಟಲ್ ಅಪೆಕ್ಸ್ ಅನ್ನು ಪರಿಚಯಿಸಿದೆ. ಇದು ವ್ಯಕ್ತಿಗಳು ತಮ್ಮ ಆರೋಗ್ಯದ ಪ್ರಗತಿಯ ಮೇಲ್ವಿಚಾರಣೆ ಮಾಡಲು ಮತ್ತು ದತ್ತಾಂಶ ಆಧಾರಿತ ಪರಾಮರ್ಶೆಗಳ ಮೂಲಕ ನಿರಂತರ ಸುಧಾರಣೆ ಹೆಚ್ಚಿಸಲು ಅನುವು ಮಾಡಿಕೊಡಲಿದೆ. ರಾಯಲ್ಸ್ ಚಾಲೆಂಜರ್ಸ್ನ ದೈಹಿಕ ತರಬೇತುದಾರ ಬಸು ಶಂಕರ್ ಅವರು ಮಾತನಾಡಿ, ಕಾರ್ಯಕ್ಷಮತೆಯು ಸ್ಪಷ್ಟತೆಯೊಂದಿಗೆ ಪ್ರಾರಂಭವಾಗುತ್ತದೆ. ವೈಟಲ್ ಇನ್‌ಸೈಟ್ಸ್ ಮತ್ತು ಅಪೆಕ್ಸ್ ಪ್ರೋಗ್ರಾಂ ಅತ್ಯಂತ ಮಹತ್ವದ ಮಾಹಿತಿಗಳನ್ನು ಒದಗಿಸಲಿವೆ. ಕ್ರೀಡಾಪಟುಗಳು ಮತ್ತು ದೇಹದಾರ್ಢ್ಯ ಉತ್ಸಾಹಿಗಳು ತಮ್ಮ ದೇಹದ ಅಗತ್ಯಗಳನ್ನು ನಿಜವಾಗಿಯೂ ಅರ್ಥಮಾಡಿಕೊಳ್ಳಲು ಈ ಮಾಹಿತಿಯು ಸಹಾಯ ಮಾಡುತ್ತದೆ. ಇದು ಅವರಿಗೆ ಚುರುಕಾಗಿ ತರಬೇತಿ ನೀಡಲು, ವೇಗವಾಗಿ ಚೇತರಿಸಿಕೊಳ್ಳಲು ಮತ್ತು ದೀರ್ಘಕಾಲದವರೆಗೆ ಉತ್ತಮವಾಗಿ ಕಾರ್ಯನಿರ್ವಹಿಸಲು ಸಹಾಯ ಮಾಡಲಿದೆ. ವಿಜ್ಞಾನ ಮತ್ತು ವೈಯಕ್ತಿಕ ದತ್ತಾಂಶಗಳನ್ನು ಬಳಸಿಕೊಳ್ಳುವ ಮೂಲಕ ಆರತಿ ಸ್ಕ್ಯಾನ್ಸ್ ವ್ಯಕ್ತಿಗಳು ತಮ್ಮ ಪೂರ್ಣ ಸಾಮರ್ಥ್ಯವನ್ನು ಬಳಸಿಕೊಳ್ಳಲು ಮತ್ತು ಕ್ರೀಡೆಗಳಲ್ಲಿ ಎತ್ತರದ ಮಟ್ಟ ಕಾಯ್ದುಕೊಳ್ಳಲು ಅನುವು ಮಾಡಿಕೊಡುತ್ತದೆ. ಈ ವಿಧಾನವು ವೃತ್ತಿಪರರಿಗೆ ಮಾತ್ರವಲ್ಲದೆ ಉತ್ತಮವಾಗಿ ಕಾರ್ಯನಿರ್ವಹಿಸಲು ಬಯಸುವ ಯಾರಿಗಾದರೂ ಸರಿಯಾದ ಮಾರ್ಗದರ್ಶನ ಮತ್ತು ಬೆಂಬಲ ನೀಡಲಿದೆ. ಗರಿಷ್ಠ ನಿಖರತೆಯ ಕಾರ್ಯಕ್ಷಮತೆಯ ಒಳನೋಟಗಳು ಎಲ್ಲರಿಗೂ ದೊರೆಯಲಿವೆ ಎಂದು ಹೇಳಿದ್ದಾರೆ.
You all for attending the launch of this Vital Insights uh, program in Bangalore. This is our second launch, and uh, this basically focus on Longevity 3.0.
Here we do four tests. One is the V O two max, which is basically your cardiorespiratory fitness, and then the DEXA scan, which measures your bone strength as well as your visceral fat. Then we do a strength test, which is a grip test, which measures your upper body strength, and then a stability test where you're asked to jump on a board, which basically measures your lower body strength. We combine this with blood reports as well as a whole body M R I to give a comprehensive package of what you are and what you will be in the future. Basically, it is the idea of this, uh, Vital Insights is just, uh, to add life to your years. Everybody is preparing for their last decade of their lives. In their last decade, that is in their seventies or eighties, people want to do four functions. One is they want to lift their grandchild off their floor, off the floor. Number two is they want to get up from the toilet seat by themselves without any help. Number three is they want to go up the staircase by themselves, two or three floors. And number four is if they go for shopping, they want to carry their own bags. So this Vital Insights and the tests we suggest, and then the treatment we suggest in terms of exercise or you know the, uh, zone two testing or the zone two cardio will help you achieve these goals. Thank you.
Myself, uh, Doctor Aarti Govindarajan. I'm a radiologist and uh, executive director. Uh, so as we started our uh, Aarti Scans and Labs uh, around uh, thirty-five years back, uh, we started in a small uh, place called village in uh, Tamil Nadu, and now we have seventy-five branches across India, including all the twelve states. Uh, similarly, uh, so we made all the diagnostic, routine diagnostic procedures like uh, lab tests, X-ray, ultrasound, C T and M R I available to uh, common public across India. Uh, similarly, this new vertical, Vital Insights also, we want to launch in all the states across India, like uh, we have in uh, Tamil Nadu and uh, Bangalore, Chennai and Bangalore now. We want to start in uh, Hyderabad, Pune, Delhi, Kolkata and Mumbai as well. So we want also these high-end tests at a affordable cost, offer at a affordable cost across India to all the common public people. Thank you.